C A site ಕೊಟ್ಟಾರಂತ ಮತ್ತೆ ಸಿ ಎ ಸೈಟ್ ಅವ್ರ ಗೌರ್ಮೆಂಟ್ ಇದ್ದಾಗ ಎಲ್ಲಾರು ಅವ್ರ ಪಾರ್ಟಿ ಅವ್ರು ಕೊಡ್ತಾರೆ. ಮತ್ ನಮ್ಮ ನಮ್ಮ ಮಕ್ಕಳು ಅದು ನಾವು ಏನ್ ಫ್ಯಾಕ್ಟ್ರಿ ಅದು ಹಾಕಬಾರ್ದು. ಅವರು ಖರ್ಗೆ ಸಾಹೇಬ್ರು ಅವರು ಜನಕ್ಕೆ ಉದ್ಧಾರ ಮಾಡ್ಲಾಕ ತಗೊಂಡವ್ರು ಮಾಡ್ಲಾಕತ್ತಾರ. ಏನ್ ತೆಪ್ಪದ ಅದ್ರಾಗ? ಮತ್ ಮಾಡೇಬಾರ್ದು ರಾಜಕಾರಣಿ ಅವ್ರು. ಮತ್ ಅವ್ರು ಕೊಟ್ಟಿಲ್ಲ. ಯಾರ್ಯಾರು ಎಮ್ ಎಲ್ ಎ ಎಂ ಪಿಗಳದ್ದು ಎಷ್ಟೆಷ್ಟು ಅದಾವ ಸಿ ಎ ಸೈಟ್ ಮತ್ತ ಕೈಗಾರಿಕೆ ತಗೊಂಡಿದ್ ಗೊತ್ತಿಲ್ಲ, ನಮ್ಮಲ್ಲಿ ಇಲ್ಲ, ಗೊತ್ತಿಲ್ಲ. ನಮ್ ಸರ್ಕಾರ ಅದ, ನಮ್ ಸರ್ಕಾರದೊಳಗೆ ನಮ್ಮ ಮಕ್ಕಳು ಎಲ್ಲಾರ ಮಕ್ಳು ಬೇಡ್ತಾರ, ನಾವು ದಂಧಾ ಮಾಡ್ತೀವಿ, ನಾವ್ ಒಂದು ಕೈಗಾರಿಕೆ ಹಾಕ್ತಿವಿ, ಒಂದ್ ಫ್ಯಾಕ್ಟ್ರಿ ಮಾಡ್ತೀವಿ ಅಂತಾರ. ಅವ್ರು ಫ್ಯಾಕ್ಟ್ರಿ ಮಾಡ್ತೀವಿ ಬೇಡಿದ್ರು ಕೊಟ್ಟಿದ್ರು ಏನೋ ಸರ್ಕಾರ ಕೊಟ್ಟಾರ. ಅವ್ರ ಏನ್ ಬಿಜೆಪಿ ಅವ್ರು ಮಾಡ್ಯಾರ ಹಂಗ ರೂಲ್ಸ್ಲಿಂದ ಕೊಟ್ಟಾರ. ಇವು ನಮ್ಮ ಎಂ ಪಿಗಳು ಎಮ್ ಎಲ್ ಎಗಳು ಮತ್ತು ರಾಣಾ ಸ್ವಾಮಿ ಅವರು ಇದೇ. ಮತ್ತೆ ಜನಕ್ಕೆ ಉದ್ಯೋಗ ಬೇಕೇನ್ ಬೇಡ, ನಾವು ಬಿಜಾಪುರ ಫ್ಯಾಕ್ಟ್ರಿ ತಗೊಂಬರ ನಮ್ಮ ಸಾಹೇಬ್ರಿಗೆ ವಿನಂತಿ ಮಾಡ್ಲಿಕ್ಕತ್ತೀವಿ. ಈಗ ಇದು ಇಲ್ಲಿ ಇದ್ದವ್ರು ಯಾರು ಫ್ಯಾಕ್ಟ್ರಿ ಹಾಕ್ತೀರ ಅಂದ್ರೆ ಕೊಡ್ಬೇಕೆ, ನೀವು ಬೇಡಿದ್ರ ನಿಮ್ಗೂ ಕೊಡ್ಬೇಕೆ. ಮತ್ತ ಎಕ್ವಾರ್ ಮಾಡಿದ್ದೇನು ಹಿಡ್ಕೊಂಡ್ ಕೂತು ಏನು ರೈತರ ಪುಕ್ಷಟ್ಟಿ ರೊಕ್ಕ ಕೊಟ್ಟು ಕುಂದ್ರದ್ ಇರ್ತೈತಿ. ಎಲ್ಲಾರು ಕೊಡುದು ಎಲ್ಲಾರ ಸಲುವಾಗಿ ಮಾಡ್ಲಾಕತ್ತಾರ. ನಮ್ ಸರ್ಕಾರ ಎಲ್ಲಾರ ಸಲುವಾಗಿ ಕೆಲಸ ಮಾಡ್ಲಾಕ, ಎಲ್ಲಾರ ಸಲುವಾಗಿ ಎಕ್ವಾರ್ ಮಾಡ್ಲಾಕತ್ತೈತಿ, ಫ್ಯಾಕ್ಟ್ರಿ ಸಲುವಾಗಿ ಜಾಗ ಕೊಡ್ಲಾಕತ್ತೈತಿ. ಇದಕ್ಕಿಂತ ಮೊದಲು ಯಾರು ಕೊಟ್ಟಿಲ್ಲ. ಎಲ್ಲಾ ಜಿಲ್ಲೆದೊಳಗ ಅದಾವ, ಎಲ್ಲಾ ಜಿಲ್ಲೆ ಎಲ್ಲಾ ಎಮ್ ಎಲ್ ಎಗಳು ಎಂ ಪಿಗಳು ಕಾರ್ಯಕರ್ತಗಳು ಅವ್ರ ಮಂದಿ ತಗೋತಾರ. ಹಂಗೆ ನಾವು ಬೇಡ ನಮ್ಮ ಮಂದಿನೂ ಬೇಡ್ತಾರ, ಕೊಡ್ತೀವಿ. ಅವ್ರ ಫ್ಯಾಕ್ಟ್ರಿ ಹಾಕ್ಲಾಕ ಮಾಡ್ಕೊಡ್ರಿ, ನಾವೇ ವಿನಂತಿ ಮಾಡ್ತೀವಿ. ಈ ಬಿಜೆಪಿ ಅವರು ಬರೇ ಸುಳ್ಳು ಹೇಳೋದು, ಅದು ಇಟ್ಟಾಗಿ ಮಾಡೋದು, ಇದು ಇಟ್ಟಾಗಿ ಮಾಡೋದು ಬಿಟ್ಟು ಒಂದ್ ಸ್ವಲ್ಪ ಜನಕ್ಕೆ ಕಾಳಜಿ ಮಾಡ್ಲಿ. ನಮಸ್ಕಾರ.
ಹಾ, ನಿಮ್ಗೂ ತಾವು ಏನಾದ್ರು ಕೇಳೋದ್ರ ಕೇಳ್ಬೋದು.